ವಾರ್ಷಿಕ ಆದಾಯ ಸರ್ ಟೋಟಲ್ ಕಬ್ಬಾಗಲಿ ಆಮೇಲೆ ತರಕಾರಿ ಆಗಲಿ ಎಲ್ಲ ನಂದು ಖರ್ಚು ವೆಚ್ಚ ಎಲ್ಲ ಸೌಕರ್ಯ ತೆಗೆದು ಸರ್ ಒಂದು 18ರಿಂದ 20 ಲಕ್ಷ ರೂಪಾಯಿ ಆದಾಯ, ನಿವ್ವಳ ಆದಾಯ ಬರ್ತದೆ ಸರ್.
ಹ್ಮ್. ಹ್ಮ್. 8 ಎಕರೆಯಲ್ಲಿ.
8 ಎಕರೆ. ಎರಡನೇ ಬೆಳೆಯಾಗಿ ಅದೇ ಬೆಡ್ಡು ಆಮೇಲೆ ಅದೇ ಪ್ಲಾಟಿಗೆ ಬದನೆ ಗಿಡ ಒಂದು 20 ಗುಂಟೆ ಸರ್, ಟೊಮೆಟೊ ಒಂದು 20 ಗುಂಟೆ, ಆಮೇಲೆ ಸೂರ್ಯಕಾಯಿ ಒಂದು 20 ಗುಂಟೆ, ಬೀನ್ಸ್ ಒಂದು 20 ಗುಂಟೆ, ಆಮೇಲೆ ಮೆಣಸಿನ ಗಿಡ ಒಂದು 20 ಗುಂಟೆ, ಹೀಗೆ ನಾನಾ ಥರದ ಬೆಳೆಗಳನ್ನ ಬೆಳಿತೀನಿ ಸರ್.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಒಂದೇ ಬೆಳೆ.
ಸರ್ ನಾನು ಓದಿದ್ದು BA B.Ed sir.
ಹಾ ಹಾ.
ಓದಿದ್ರು ಜಾಬ್ ಟ್ರೈ ಮಾಡಿದೆ, ಬಟ್ ಅನುಕೂಲ ಆಗಲಿಲ್ಲ. ಆಮೇಲೆ ನಮ್ಮ ತಂದೆಯವರು ಏನಂತಂದ್ರು, ಅದು ಬೇಡ, ನೀ ಹೊಲ್ದ ನಂದು ಲ್ಯಾಂಡ್ ಐತಿ, ಇಲ್ಲ ಹೊಲ್ದಾಗ ಮಾಡು, ನನಗೂ ಹೆಲ್ಪ್ ಆಗ್ತೈತಿ, ನೀ ಹೆಂಗಾರು ಎಜುಕೇಶನ್ ಮಾಡಿದಿ, ಇದ್ರಾಗ ನಿನ್ನ ಸಾಧನೆ ಏನನ್ನೋದು ನೀ ತೋರ್ಸಂತಂದ್ರು. ಓಕೆ ಸರ್, ಸ್ಟಾರ್ಟಿಂಗ್ ನಾನು ಯಾವುದೇ ಮಾರ್ಕೆಟ್ದಂದ್ರೆ ಯಾರು ಕೊಟ್ರು ಯಾವುದೇ ಬೀಜ ತಂದು ಡೈರೆಕ್ಟ್ ನಾನು ಹೊಲಕ್ಕೆ ಹಾಕೋದಿಲ್ಲ ಸರ್.
ಅಂತ ಹೇಳಿ ನಾ. ಹ್ಮ್ ಹ್ಮ್.
ನಮ್ಮಲ್ಲಿ ಒಂದು 2 ಗುಂಟೆ ಜಾಗ ಡೆಮೋ ಪ್ಲಾಟ್ ಅಂತ ಮಾಡಿದ್ದೀನಿ ಸರ್.
ಓಹೋ.
ಆ ಡೆಮೋ ಪ್ಲಾಟಲ್ಲಿ ಮೊದಲು ಒಂದು ವರ್ಷ ತಂದು ಅದನ್ನ ಹಾಕಿ ಅದರಲ್ಲಿ ಸಕ್ಸಸ್ ಆತಂತಂದ್ರೆ ಇಡೀ ನಾನು ಹೊಲಕ್ಕೆಲ್ಲ ತೊಗೋತೀನಿ ಸರ್. ಅದರಲ್ಲಿ ಸ್ಪೆಷಲ್ ಆಗಿ ತರಕಾರಿ ಮಾಡ್ಬೇಕಂತಂದ್ರೆ ಎಕರೆ 2 ಎಕರೆ ಮಾಡುವಂಗಿಲ್ಲ ಸರ್, ಒಂದು 10 ಗುಂಟೆ ಸರ್.
ಹ್ಮ್ ಹ್ಮ್ ಹ್ಮ್. ಆದ್ರೆ ಹಾ ಸರ್.
ಈಗ ನಂದು 2 ಎಕರೆ ಜಮೀನು ಇದೆ ಅಂತೇಳಿ ಬೇರೆದವ್ರು ನೋಡಿ ನಾ 2 ಎಕರೆ ಬದ್ನಿ ಗಿಡ ಮಾಡಿದಂತಂದ್ರೆ ಲಾಸ್ ಆಗ್ತೀನಿ ಸರ್.
ಹೌದು ಸರ್.
ಅದರಲ್ಲಿ 10 ಗುಂಟೆ ನಾವು ಮಾಡಿದ್ವು, ಈ ವರ್ಷ ಸಕ್ಸಸ್ ಆಯ್ತು ಅಂತಂದ್ರೆ ಮುಂದಿನ ವರ್ಷ 20 ಗುಂಟೆ ಸರ್.
ಹಾ.
ಆಮೇಲೆ ಏನಿದೆ 1 ಎಕರೆ ಮಾಡ್ಬೋದು ಹಂತ ಹಂತವಾಗಿ.
ಹಂತ ಹಂತವಾಗಿ.
ಎರಡನೇ ಬೆಳೆ ಆಗಿರೋದ್ರಿಂದ ಸ್ವಲ್ಪ ಖರ್ಚು ಕಡಿಮೆ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂತಂದ್ರೆ ಮಲ್ಚಿಂಗ್ ಶೀಟ್ ಇರ್ತದ, ಆಮೇಲೆ ಉಳುಮೆ ಎಲ್ಲ ಮಾಡಿದ್ ರೆಡಿ ಇರ್ತದ, ಬೆಡ್ ಎಲ್ಲ ರೆಡಿ ಇರ್ತದ ಸರ್, ಮಂಟಪ ಎಲ್ಲ ರೆಡಿನ ಇರ್ತದ.
ಹ್ಮ್. ರೆಡಿ ಇರ್ತದೆ. ಹ್ಮ್
ನಾವು ಮಾಡೋದು ಅಗಿ ತೊಗೊಂಬರೋದು ನಡೆಯೋದು ಸರ.
ಹ್ಮ್.
ಆಮೇಲೆ ಇದು ಪ್ಲಾಸ್ಟಿಕ್ಕು, ಇದು ಸುದ್ದಳಿ, ಇದು ಕಟ್ಲಿಕ್ಕೆ.
ಹ್ಮ್ ಹ್ಮ್. ಕಟ್ಟಕ್ಕೆ ಸರ್. ಸಾಮಾನ್ಯವಾಗಿ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗ ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮಾರ್ಕಂಡೇಯ ನದಿ ತೀರದಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂತ ರೈತರು ಬೃಹತ್ ಪ್ರಮಾಣದಲ್ಲಿ, ಕಡಿಮೆ ಹೊಲದಲ್ಲಿ ಬೃಹತ್ ಪ್ರಮಾಣದಲ್ಲಿ ತರಕಾರಿನ ಬೆಳೀತಾ ಇರ್ತಾರೆ. ಇವರು ಯಾವ ತರ ತರಕಾರಿನ ಬೆಳೀತಾರೆ, ಏನೇನು ಶೆಡ್ಯೂಲ್ ಇಟ್ಕೊಂಡಿದ್ದಾರೆ, ಮಾರ್ಕೆಟಿಂಗ್ ಯಾವ ತರ ಮಾಡ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ಸತೀಶ್ ನಾಗಪ್ಪ ಸಿದ್ದಗೌಡರ್. ನಮ್ಮೂರು ಶಿರೂರು, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ.
ಹಾ ಸರ್.
ನಾ
ಸರ್, ಟೋಟಲ್ ಆಗಿ ನಿಮ್ದು ಎಷ್ಟು ಎಕರೆ ಹೊಲ ಆದ್ರಿ?
ಟೋಟಲ್ ಆಗಿ ಸರ್ 8 ಎಕರೆ ಲ್ಯಾಂಡ್ ಇದೆ ರೀ.
ಹಾ.
ಅದರಲ್ಲಿ 4 ಎಕರೆ ಸ್ವಂತ ಇದೆ ರೀ, 4 ಎಕರೆ ರೆಂಟ್ ಮಾಡಿದ್ದೇನೆ, ಲೀಸ್ ಮೇಲೆ ಮಾಡೇನಿ ಸರ್.
ಹಾ ರೀ. ಲೀಸ್ ಮಾಡ್ಕೊಂಡು. ಹ್ಮ್ ಹ್ಮ್ ಹ್ಮ್.
4 ಎಕರೆಯಲ್ಲಿ ಕಬ್ಬು ಬೆಳೀತಾ ಇದ್ದೇನೆ, 4 ಎಕರೆಯಲ್ಲಿ ತರಕಾರಿ ಬೆಳೀತಾ ಇದ್ದೇನೆ ಸರ್.
ಹ್ಮ್. ತರಕಾರಿಯಲ್ಲಿ ವಿಶೇಷವಾಗಿ ಯಾವ್ಯಾವ ತರಕಾರಿ ಬೆಳಿತೀರಿ ಸರ್? ಅದ್ರ ಬಗ್ಗೆ ಸ್ವಲ್ಪ.
ಫಸ್ಟ್ ಆಫ್ ಆಲ್ ತರಕಾರಿ ಅಂತಂದ್ರೆ ಹಾಗಲಕಾಯಿ ಬೆಳಿತೀನಿ ಸರ್ ನಾ.
ಹಾ.
ಹಾಗಲಕಾಯಿ, ಆಮೇಲೆ ಅದನ್ನ ತಕ್ಕೊಂಡು ಬದನೆ ಗಿಡ ರೀ, ಬೀನ್ಸು, ಟೊಮೆಟೊ, ಆಮೇಲೆ ಮೆಣಸಿನ ಗಿಡ, ಆಮೇಲೆ ಸೋರೆಕಾಯಿ, ಆಮೇಲೆ ಮತ್ತೆ ಬೇರೆ ಬೇರೆ ಅಂದ್ರೆ ಹವಾಮಾನಕ್ಕೆ ತಕ್ಕಂಥ ತರಕಾರಿನ ಬೆಳೆಸ್ತೇನೆ ರೀ.
ಹಾ. ಆಲ್ಮೋಸ್ಟ್ ಸೀಸನ್ ವೈಸ್ ಎಲ್ಲ ತರಕಾರಿ ಬೆಳಿತೀರಿ ಸರ್.
ಸೀಸನ್ ಬೆಳಿತೀನಿ ರೀ.
ನೀವು ಮೂಲತಃ ಏನು ಶಿಕ್ಷಣ ಆಗಿದೆ, ಯಾವ ತರ ಕೃಷಿಗೆ ಬಂದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್, ನಾನು ಓದಿದ್ದು BA B.Ed sir.
ಹಾಂ ಹಾಂ
ಓದಿದ್ರು ಜಾಬ್ಗೆ ಟ್ರೈ ಮಾಡಿದೆ, ಬಟ್ ಅನುಕೂಲ ಆಗಲಿಲ್ಲ. ಆಮೇಲೆ ನಮ್ಮ ತಂದೆಯವರು ಏನಂತಂದ್ರು, ಅದು ಬೇಡ, ನೀ ಹೊಲ್ದ ನಂದು ಲ್ಯಾಂಡ್ ಐತಿ, ಇಲ್ಲ ಹೊಲದಾಗ ಮಾಡು, ನನಗೂ ಹೆಲ್ಪ್ ಆಗ್ತೈತಿ, ನೀ ಹೆಂಗಾರು ಎಜುಕೇಶನ್ ಮಾಡಿದಿ, ಇದ್ರಾಗ ನಿನ್ನ ಸಾಧನೆ ಏನು ಅನ್ನೋದು ನೀ ತೋರ್ಸಂತಂದ್ರು. ಓಕೆ ಅಂಥೇಳಿ ನಾ ತರಕಾರಿ ಒಳಗೆ ಮಾಡೀನಿ ಸರ್.
ಹ್ಮ್ ಹ್ಮ್
ಸ್ಟಾರ್ಟಿಂಗು 2008ರಲ್ಲಿ ನಾನು ತರಕಾರಿ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ್ದೆ ಸರ್. ಬಟ್ ಫಸ್ಟ್ ವರ್ಷ ನಾನು ಹೊಸ ರೈತ ಅನ್ನೋ ಸಲುವಾಗಿ ಲಾಸ್ ಆಯ್ತು ಸರ್ ಆ ವರ್ಷ.
ಹಾಂ ಹಾಂ ಹಾಂ
ಆದ್ರೂ ಅದನ್ನ ಬಿಡಲಿಲ್ಲ. ಎರಡನೇ ವರ್ಷ ಮತ್ತೆ ಹಾಗಲ ಬಳ್ಳಿ ಹಾಕಿದ್ದೆ ಸರ್, 1.5 ಎಕರೆ.
ಹ್ಮ್
1.5 ಎಕರೆ ಹಾಕಿದಾಗ ರೇಟು ಚೆನ್ನಾಗಿ ಸಿಕ್ತು, ಬೆಳೆನೂ ಚೆನ್ನಾಗಿ ಬಂದಿತ್ತು, ಆಮೇಲೆ ಚೆನ್ನಾಗಿ ಇಳುವರಿ ಬಂತು ಸರ್ ಅವಾಗ.
ಓಕೆ ಸರ್, ಮುಖ್ಯವಾಗಿ ಯಾವ ತಿಂಗಳಿಂದ ಬೆಳೆಯಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಭೂಮಿ ತಯಾರಿ ಯಾವ ತರ ಮಾಡ್ತೀರಿ, ಯಾವ ಬೆಳೆ ಆದ್ಮೇಲೆ ಯಾವ ಬೆಳೆ ಶೆಡ್ಯೂಲ್ ಇಟ್ಕೊಂಡಿರಿ, ಅದ್ರ ಬಗ್ಗೆ ಹೇಳ್ರಿ ಸರ್.
ಸರ್, ನಾನು ಜನವರಿ ತಿಂಗಳಲ್ಲಿ ಎಲ್ಲ ಬೆಳೆನ ತಕೊಳ್ತೀನಿ ರೀ.
ಹಾಂ ರೀ.
ಆಮೇಲೆ ತಕೊಂಡು ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳ ಬೆಳೆನ ಒಣಗಲಿಕ್ಕೆ ಬಿಡ್ತೇನೆ ಸರ್.
ಭೂಮಿನ ಹಾಂ
ಭೂಮಿನ ಹದ ಮಾಡಿ ಗಳೆ ಅದು ಹೊಡೆದು, ಅದು ಬೇಕಾದ್ರೆ ಸೆಣಬು, ಆಮೇಲೆ ಗುರೇಳು, ಹಸಿರಲ್ಲಿ ಗೊಬ್ಬರ ಬೇಕಾ ಯಾವ ಹೊಲಕ್ಕೆ ಬೇಕಲ್ಲ ಆ ಹೊಲಕ್ಕೆ ಹಾಕೋತೀನಿ ರೀ.
ಹ್ಮ್ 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 ಹ್ಮ್
ಉಳ್ದ ಹೊಲಕ್ಕೆ ಸಗಣಿ ಗೊಬ್ಬರ ಆಗಲ್ರಿ, ಕುರಿ ಗೊಬ್ಬರ ಆಗಲ್ರಿ, ಆಮೇಲೆ ಕೋಳಿ ಗೊಬ್ಬರ ಆಗಲ್ರಿ, ಅವನ್ನೆಲ್ಲ ತಂದು ಹಾಕಿ ಉಳುಮೆ ಮಾಡಿ 2 ತಿಂಗಳು ಬಿಡ್ತೀನಿ ಸರ್.
ಹಾಂ ರೀ. ಹ್ಮ್ ಹ್ಮ್
ಆಮೇಲೆ ಹಸಿರಲ್ಲಿ ಗೊಬ್ಬರ ಹಾಕಿದ್ದ ಅದು ಒಂದು ಹಂತಕ್ಕೆ ಬಂದ ಬಳಿಕ ಅದನ್ನೆಲ್ಲ ರೋಟಾವೇಟರ್ಲ್ಲಿ ಕಟ್ ಮಾಡಿ ಅದನ್ನೊಂದು ತಿಂಗಳು ಬಿಡ್ತೀನಿ ಸರ್.
ಹ್ಮ್ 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 ಹ್ಮ್
ಆಮೇಲೆ ಫಸ್ಟ್ ನಾನು ಸಗಣಿ ಗೊಬ್ಬರ ಹಾಕಿದ್ದ ನೆಲಕ್ಕೆ 1 ಎಕರೆಗೆ ಹಾಗಲ ಬೆಳೆ ಹಾಕ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಮಾರ್ಚ್ ತಿಂಗಳು ಸರ್, ಮಾರ್ಚ್ ಫಸ್ಟ್ ವೀಕ್ ಆಗಲಿ ಸೆಕೆಂಡ್ ವೀಕ್ ಆಗಲಿ ಹಾಕಿದ ಮೇಲೆ ಸರ್ ಮಾರ್ಚ್, ಏಪ್ರಿಲ್, ಮೇ, ಮೇಕ್ ಅಂತಂದ್ರೆ ಮೊದಲನೇ ಕಾಯಿ ಕೊಡ್ತದೆ ಸರ್ ಅದು.
ಹಾಂ ಸರ್. ಹಾಂ ರೀ.
ಮೇ, ಜೂನ್, ಜುಲೈ 3 ತಿಂಗಳು ಕಾಯಿ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
3 ತಿಂಗಳಲ್ಲಿ ನಾವು ಕಾಯಿ ಹರಿದು ಮಾರ್ಕೆಟ್ಗೆ ಕಳಿಸ್ಬೋದು. ಆಮೇಲೆ ಅದನ್ನ ಹಾಗಲ ಬಳಿ ತಕೊಂಡ ಅದು September, August, September sir.
ಹ್ಞೂ sir.
September last week ಅಂತಂದ್ರೂ ಮಳೆ ಜಾಸ್ತಿ ಇದ್ರೆ ಸ್ವಲ್ಪ ಲೇಟ್ ಆಗ್ತೈತೆ ರೀ.
ಹ್ಮ್
ಮಳೆ ಜಾಸ್ತಿ ಇರ್ಲಿಲ್ಲ ಅಂತಂದ್ರೆ ಜಲ್ದಿ ಪಿಕ್ ಬಂದ್ಬಿಡ್ತದ್ರಿ.
ಹ್ಮ್
ಅವಾಗ ಎರಡನೇ ಬೆಳೆಯಾಗಿ ಅದೇ ಬೆಡ್ಡು, ಆಮೇಲೆ ಅದೇ ಪ್ಲಾಟಿಗೆ ಬದನೆ ಗಿಡ ಒಂದು 20 ಗುಂಟೆ ಸರ್, ಟೊಮೆಟೊ ಒಂದು 20 ಗುಂಟೆ, ಆಮೇಲೆ ಸೂರ್ಯಕಾಯಿ ಒಂದು 20 ಗುಂಟೆ, ಬೀನ್ಸ್ ಒಂದು 20 ಗುಂಟೆ, ಆಮೇಲೆ ಮೆಣಸಿನ ಗಿಡ ಒಂದು 20 ಗುಂಟೆ, ಹೀಗೆ ನಾನಾ ಥರದ ಬೆಳೆಗಳನ್ನ ಬೆಳಿತೀನಿ ಸರ್.
ಹ್ಮ್ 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 ಒಂದೇ ಬೆಳೆಯದೇ ಮಿಕ್ಸ್ ಮಾಡಿ ಬೆಳಿತೀರಿ?
ಮಿಕ್ಸ್ ಮಾಡಿದ್ನಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗು ಮಾರ್ಚ್ ತಿಂಗಳಲ್ಲಿ ಏನು ಬೆಳಿತೀನಲ್ಲ ಅದು 2 ಎಕರೆಯಲ್ಲಿ ಪ್ಯೂರ್ ಎಲ್ಲ ಹಾಗಲ ಬೆಳಿತೀನಿ ಸರ್.
ಓಹೋ ಹೋ.
ಆಮೇಲೆ ಅದನ್ನ ತಕ್ಕೊಂಡು ಅದೇ ಜಾಗದಲ್ಲಿ ಈ ವೆರೈಟಿಗಳನ್ನ ಬೆಳಿತೀನಿ ಸರ್ ನಾನು.
ಹ್ಮ್ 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 ಸರ್, ಭೂಮಿ ತಯಾರಿ ಮಾಡ್ಬೇಕಾದ್ರೆ ಏನೇನು ಗೊಬ್ಬರಗಳನ್ನ ಕೊಡ್ತೀರಿ ಸರ್?
ಹಾಂ ಸರ್. ಸರ್, ನಮ್ಮ ದನದ ಗೊಬ್ಬರ ಹಿಡ್ಕೊಂಡು ರಾಸಾಯನಿಕ ಗೊಬ್ಬರಗಳೆಲ್ಲ ಕೊಡ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಾಸಾಯನಿಕ ಗೊಬ್ಬರಗಳಲ್ಲಿ ಜಿಂಕ್ ಆಗಲಿ, ಸಲ್ಫರ್ ಆಗಲಿ, ಮ್ಯಾಗ್ನೀಷಿಯಂ ಸಲ್ಫೇಟು, ಅಮೋನಿಯಂ ಸಲ್ಫೇಟು, ಆಮೇಲೆ ಬೋರಾನು, ಆಮೇಲೆ ಇನ್ನುಳಿದಂಥ ಔಷಧಗಳು ಅಥವಾ ಲಾವಗಳು ಬರ್ತಾವಲ್ಲ ಸರ್, ಆ ಯಾವ ಬೆಳೆಗೆ ಯಾವ್ದು ಬೇಕು ಅನ್ನೋದು ಅದನ್ನ ಮನಗಂಡ ಅದನ್ನ ಭೂಮಿಗೆ ಕೊಡ್ತೇನೆ ಸರ್ ನಾನು.
ಹ್ಞೂ ಸರ್. ಹ್ಞೂ ಸರ್. ಹ್ಮ್ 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 ಸರ್, ಬೀಜಗಳ ಆಯ್ಕೆ ಯಾವ ತರ ಮಾಡ್ತೀರಿ ಸರ್? ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಸುಮಾರು ತರದ ಬೀಜಗಳು ಬಂದಿರ್ತವೆ.
ಹಾಂ ಸರ್.
ಅದರಲ್ಲಿ ಯಾವ ತರ ನೀವು ಆಯ್ಕೆ ಮಾಡ್ಕೊಂಡು ಬಿತ್ತನೆ ಮಾಡ್ತೀರಿ?
ಅಷ್ಟು ಸರ್, ಸ್ಟಾರ್ಟಿಂಗ್ ನಾನು ಯಾವುದೇ ಮಾರ್ಕೆಟ್ದಿಂದ ಯಾರು ಕೊಟ್ರು ಯಾವುದೇ ಬೀಜ ತಂದು ಡೈರೆಕ್ಟ್ ನಾನು ಹೊಲಕ್ಕೆ ಹಾಕೋದಿಲ್ಲ ಸರ್.
ಹ್ಮ್ ಹ್ಮ್.
ನಮ್ಮಲ್ಲಿ ಒಂದು 2 ಗುಂಟೆ ಜಾಗ ಡೆಮೋ ಪ್ಲಾಟ್ ಅಂತ ಮಾಡಿದ್ದೀನಿ ಸರ್.
ಓಹೋ.
ಆ ಡೆಮೋ ಪ್ಲಾಟಲ್ಲಿ ಮೊದಲು ಒಂದು ವರ್ಷ ತಂದು ಅದನ್ನ ಹಾಕಿ ಅದರಲ್ಲಿ ಸಕ್ಸಸ್ ಆತಂತಂದ್ರೆ ಇಡೀ ನಾನು ಹೊಲಕ್ಕೆಲ್ಲ ತೊಗೋತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಆದ್ರೆ 2 ಗುಂಟೆಯಲ್ಲಿ ವಿವಿಧ ಕಂಪನಿಗಳು ಏನು ಡೆಮೋ ಕೊಟ್ಟಿರ್ತಾರಲ್ಲ ಸೀಡ್ ಸರ್, ಅವನ್ನೆಲ್ಲ ಹಾಕಿ ಅದರಲ್ಲಿ ಯಾವ ಸಕ್ಸಸ್ ಆಗ್ತೈತಿಲ್ಲ ಅದನ್ನ ನಾನು ಹೊಲಕ್ಕೆ ತೊಗೋತೇನೆ ಸರ್ ನೆಕ್ಸ್ಟ್.
ಹ್ಮ್ ಸರ್. ಓಹೋ ಹೋ. ರೋಗ ಮತ್ತು ಕೀಟನ ಯಾವ ತರ ನಿರ್ವಹಣೆ ಮಾಡ್ತೀರಿ? ಸಾಲುಗಳ ಅಂತರನ ಯಾವ ತರ ಇಟ್ಕೊಂಡ್ರೆ ಒಳ್ಳೇದು? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಸರ್, ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರ ಮೇನ್ ಅಂತ ಸಾಲುಗಳು ಅಂತಾರೆ ಸರ್.
ಹಾಂ ಸರ್.
ನಾವು ಅಗಲವಾಗಿಟ್ರೆ ಬೆಳೆ ಸಕ್ಸಸ್ ಆಗ್ತದೆ ಸರ್.
ಹ್ಮ್.
ನಾವು ಅಸ್ತಾಗಿಟ್ರ ಅಂತಂದ್ರೆ ಬೆಳೆ ಸಕ್ಸಸ್ ಆಗೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಗಿಡಗಳು ಒಂದಕ್ಕೊಂದು ಹತ್ತಿ ಅಲ್ಲಿ ಕೀಟ ಬಾಧೆಗಳು ಹೆಚ್ಚಾಗ್ತಾವ ಸರ್.
ಹಾಂ ಸರ್.
ನಾವು ಅಗಲ ಸಾಲು ಇಡೋದ್ರಿಂದ ಗಾಳಿ ಆಡೋದ್ರಿಂದ ಯಾವುದೇ ಕೀಟಗಳಾಗಲಿ ಕ್ರಿಮಿ ಕೀಟಗಳಾಗಲಿ ಅಲ್ಲಿ ಜೀವಿಸಲು ಆಗೋದಿಲ್ಲ ಸರ್.
ಹೌದು ಸರ್.
ಆಮೇಲೆ ಇನ್ನೊಂದ್ ಏನಂತಂದ್ರೆ ಸರ್, ನಾನು ಪ್ರತಿ ತರಕಾರಿ ಆಗಲಿ ಕಬ್ಬಾಗಲಿ 4ರಿಂದ 4.5 ಅಡಿ ಇಟ್ಟೇನೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಗಿಡದಂದ್ರೆ ಗಿಡಕ್ಕೆ 3 ಅಡಿ ಸರ್.
ಗಿಡದಿಂದ ಗಿಡಕ್ಕೆ 3 ಅಡಿ ರೀ.
3 ಅಡಿ ಹಿಂಗ್ ಮಾಡೋದ್ರಿಂದ ನಮ್ಗೆ ಗಾಳಿ ಆಡಿ ಯಾವುದೇ ಬೆಳೆ ನಮ್ಗೆ ಲಾಸ್ ಆಗೋದಿಲ್ಲ ಸರ್.
ಹಾಂ. ಹ್ಮ್ ಹ್ಮ್. ಈಗ ಆಗಲದಲ್ಲಿ ಯಾವ ತರ ಅಂತರ ಇಟ್ಕೊಂತೀರಿ?
ಆಮೇಲೆ
ಉಳಿದ ತರಕಾರಿಗಳಲ್ಲಿ ಒಂದೊಂದ್ ತರಕಾರಿಗೆ ಒಂದೊಂದ್ ಅಂತರ ಅಂತ ಇರುತ್ತಾ ಅಥವಾ ಎಲ್ಲಾನು ಕಾಮನ್ ಅಂತರ ಇಡ್ತೀರಾ ಸರ್?
ಒಂದೊಂದು ತರಕಾರಿಗೆ ಒಂದೊಂದು ಅಂತರ ಇರ್ತಾರೆ ಸರ್, ಅಂತರ ಅಂತ ಇರುತ್ತೆ ಸರ್.
ಹ್ಞೂ ಸರ್. ಹಾಂ ಸರ್.
ಹಾಗಲ ಬಳ್ಳಿಗೆ 4 ಬೈ 3 ಇಡ್ತೀನಿ ಸರ್.
ಹಾಂ.
ಆಮೇಲೆ ಬದನಿ ಗಿಡಕ್ಕೆ ಅದು 4 ಬೈ 2.5 ಆಗಲಿ 3 ಆಗಲಿ ಇಡ್ತೇನೆ ಸರ್.
ಹ್ಮ್.
ಆಮೇಲೆ ಕಬ್ಬು 4.5 ಇಡ್ತೇನೆ ಸರ್.
ಹ್ಮ್.
ಸಸಿ ಅಂದ್ರೆ ಸಸಿಗೆ 2 ಫೂಟ್ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೆಣಸಿನ ಗಿಡ 2 ಅಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಮಗೂ ಅದು ಗಿಡದ ಬೆಳವಣಿಗೆ ನೋಡ್ಕೊಂಡು ಆ ಥರ ಇಟ್ಬಿಡ್ತೇನೆ ಸರ್.
ಹಾಂ ಹಾಂ. ಗಿಡದ ಯಾವ ಗಿಡ ಯಾವ ತರ ಇರುತ್ತೋ ಅದ್ರ ಮೇಲೆ ಅಂತರನ ಡಿಸೈಡ್ ಮಾಡ್ತೀರಿ ಸರ್.
ಹಾಂ, ಡಿಸೈಡ್ ಮಾಡ್ತೀವಿ ಸರ್.
ಒಟ್ನಲ್ಲಿ ಅಂತರ ಜಾಸ್ತಿ ಇಡೋದ್ರಿಂದ ಅನುಕೂಲ ಅದ ರೀ.
ಅನುಕೂಲ ಆಗುತ್ತೆ ಸರ್.
ಹಾಂ ಹಾಂ ಹಾಂ. ಸರ್, ಮುಖ್ಯವಾಗಿ ತರಕಾರಿ ಬೆಳೆಗಳಲ್ಲಿ ಜಾಸ್ತಿ ಬರುವಂತ ಸಮಸ್ಯೆಗಳು ಯಾವುವು? ಅದಕ್ಕೆ ಪರಿಹಾರ ಏನ್ ಮಾಡ್ಕೊಳ್ತೀರಿ?
ಸರ್, ಮುಖ್ಯವಾಗಿ ಹಾಗಲ ಬೆಳೆ ಬಗ್ಗೆ ಹೇಳ್ಬೇಕಂತಂತಂದ್ರ ಇದು ಸರ್, ಬೂದಿ ರೋಗ ಭಾಳ ಬರ್ತದೆ ಸರ್.
ಹಾಂ ರೀ.
ಬೂದಿ ರೋಗ ಮೇನ್ ಅದ ಒಂದು ಭಾಳ ಪ್ರಾಬ್ಲಮ್ ಸರ್.
ಹ್ಞೂ ಸರ್.
ಬಂತಂದ್ರ ಒಂದು ರಾತ್ರಿಗೆ ಇಡೀ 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 ಪ್ಲಾಟ ಕಂಪ್ಲೀಟ್ ಡ್ಯಾಮೇಜ್ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಾವು ಒಂದು ಮಗು ಹುಟ್ಟಿದ ಕೂಡಲೇ ಯಾವ ರೀತಿಯಾಗಿ ಒಂದು ಆರೈಕೆ ಮಾಡ್ತೀವಲ್ಲ, ಆ ರೀತಿ ಆರೈಕೆ ಮಾಡ್ಕೊತ ಬಂದ್ರ ಸರ್ ನಮ್ಗೆ ಅದು ಸಕ್ಸಸ್ ಆಗ್ತೈತೆ ರೀ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸ್ಟಾರ್ಟಿಂಗ್ ಸಸಿ ಹಾಕಿದ 15 ದಿವ್ಸಕ್ಕೆ ಒಂದು ಸರ್ ಒಂದು ಡ್ರಿಂಚ್ ಕೊಡ್ಬೇಕಾಗ್ತದ.
ಹ್ಞೂ ರೀ ಸರ್.
ಆಮೇಲೆ ಒಂದು ಸ್ಪ್ರೇ ಕೊಡ್ಬೇಕಾಗ್ತದ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ 15 ದಿವಸ 30 ದಿವ್ಸಕ್ಕೆ ಸರ್ ಮತ್ತೊಂದು ಡ್ರಿಂಚ್ ಒಂದು ಸ್ಪ್ರೇ ಸರ್.
ಹ್ಞೂ ರೀ ಸರ್.
ಆಮೇಲೆ ಹೂವು ಮಗ್ಗಿ ಆಗೋ ಟೈಮ್ದೊಳಗ ನಾವು ಈಗೇನ ಬೂದಿ ರೋಗ ಅಂತ ಕರಿತೀವಲ್ಲ ಸರ್, ಬೂದಿ ರೋಗನ ಸ್ಪ್ರೇ ಮಾಡ್ಕೊಂಡ್ರ ಅದು ಸಕ್ಸಸ್ ಆಗ್ತದೆ ಅಂತ ಹೇಳ್ತೀನಿ ಸರ್.
ಹಾಂ ಸರ್. ಹಾಂ ರೀ. ಹತೋಟಿಗೆ ಬರ್ತದೆ.
ಹ್ಞೂ.
ಸರ್, ವಿಶೇಷವಾಗಿ ಮೆಣಸಿನಕಾಯಿನಲ್ಲಿ ವೈರಸ್ ರೋಗಗಳು ಜಾಸ್ತಿ ಬರ್ತಿರ್ತಾವ್ರಿ, ಅದಕ್ಕೇನು ಮೇಂಟೆನೆನ್ಸ್ ಮಾಡ್ತೀರಿ ಸರ್?
ಹಾಂ ಸರ್. ಮೆಣಸಿಸ್ ಗಿಡಕ್ಕೆ ಸರ್ ಅದು ಟೆಂಪ್ರೇಚರ್ ಮ್ಯಾಗಿನ ಸರ್.
ಹ್ಮ್.
ಬಿಸಿಲು ಜಾಸ್ತಿ ಇತ್ತಂತಂದ್ರೆ ಯಾವುದು ಬೆಳೆ ಆಗಲಿ ಸ್ವಲ್ಪ ಶಾಖದ ಸಂಬಂಧ ಹೊಡ್ತಾ ತಿಂತದ ಸರ್.
ಹ್ಮ್.
ಆಮೇಲೆ ಇನ್ನೊಂದು ಮೆಣಸಿನ ಗಿಡಕ್ಕೆ ಅಂತಂದ್ರೆ ಥ್ರಿಪ್ಸ್ ರೋಗ ಬಾಧೆ ಬರದಂಗೆ ಸರ್ ನಮ್ಮ ಮುಂಜಾಗ್ರತಾ ಕ್ರಮವನ್ನು ಕಂಡ್ಕೊಳ್ಬೇಕು ಸರ್.
ಹ್ಮ್.
ಇಲ್ಲ ಅಂತಂದ್ರೆ ಪ್ರತಿ ದಿವಸ 2ರಿಂದ 3 ಸಾರಿ ನಾವು ಅಲ್ಲಿ ಅದನ್ನ ಅದು ಹೋಗಿ ಸರ್ಚ್ ಮಾಡ್ತಾ ಇರ್ಬೇಕು ಸರ್.
ಹಾಂ ರೀ.
ಯಾವ ರೋಗ ಬಂದಿದೆ, ಯಾವ ರೋಗ ಬರ್ಬೋದು ಅನ್ನೋದಂಥದ್ದು ಮನಗಂಡು ಅದಕ್ಕೆ ತಕ್ಕಂತ ಒಂದು ಔಷಧ ಉಪಚಾರಗಳನ್ನ ನಾವು ಮಾಡ್ಬೋದು ಸರ್.
ಹ್ಮ್. ಹಾಂ ಸರ್. ಸರ್, ವಿಶೇಷವಾಗಿ ಈ ಪ್ಲಾಟಲ್ಲಿ ಬದನೆ ಗಿಡ ಇದೆ.
ಹಾಂ ಸರ್.
ಇದು ಯಾವ ತಳಿ ಬದನೆ, ಇದರ ವಿಶೇಷತೆ ಅನ್ನೋ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಸರ್, ಇದು ಹೈವೇಜ್ ರಾಶಿ ಸೀಡ್ಸ್ ಧ್ರುವ ಅಂತ ಹೇಳಿ ಸರ್.
ರಾಶಿ ಸೀಡ್ಸ್ ಧ್ರುವ ರೀ.
ಧ್ರುವ ಸರ್.
ಹ್ಮ್ ಹ್ಮ್.
ಆಮೇಲೆ ಇದನ್ನ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ್ದು ಒಂದು 5 ಇಯರ್ಸ್ ಆಯ್ತು ಸರ್.
5 ವರ್ಷ.
5 ವರ್ಷ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಪ್ರತಿ ವರ್ಷ ಬೆಳಿತಾ ಇದ್ದಾನೆ.
ಹ್ಮ್.
ಆಮೇಲೆ ಇದ್ರದ್ದು ಇನ್ನೊಂದು ವಿಶೇಷತೆ ಏನಂತಂದ್ರೆ ಸರ್, ಇದು ಈ ಗಿಡಕ್ಕೆ ಮುಳ್ಳಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ನೀವು ಹೆಂಗ್ ಬೇಕಾದಂಗೆ ಕಟಾವ್ ಮಾಡ್ಬೋದು, ಆಮೇಲೆ ಹೆಂಗ್ ಬೇಕಾದಂಗೆ ನೀವು ಸ್ವಿಂಗ್ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತು ಅದರ ಬದ್ನಿ ಗಿಡ ಸರ್ ಮುಳ್ಳು ಜಾಸ್ತಿ ಇರ್ತದ.
ಹ್ಮ್ ಹ್ಮ್.
ಮುಳ್ಳನ್ನ ನಾವು ಕಾಯಿನ ಕೀಳಲಿಕ್ಕೆ ಹೋದಾಗ ಮುಳ್ಳು ಚುಚ್ಚಿ ಬಟ್ ಕಟ್ಟಾದಂತ ಉದಾಹರಣೆಗಳು ಭಾಳ ಸರ್.
ಹ್ಮ್.
ಹಿಂಗಾಗಿ ಮೇನ್ ಅಂತಂದ್ರೆ ಲೇಬರ್, ಅದನ್ನ ಮುಳ್ಳುಕಾಯಿ ಹರಿಬೇಕಂದ್ರೆ ಲೇಬರ್ ಸಿಗೋದು ಸರ್ ನಮಗೆ ಸಮಸ್ಯೆ ರೀ.
ಸಮಸ್ಯೆ.
ಅಂತ ಒಂದ್ 2 ಪ್ರಕರಣ ಆಗಿದಾವ್ರಿ.
ಹ್ಮ್.
ಅದ್ರ ಸಂಬಂಧ ಅದನ್ನ ಸೈಡ್ಗೆ ಇಟ್ಟು ಈ ತರ ಬದ್ನಿ ಗಿಡ ಬೆಳಿತಾ ಇದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ ಯಾವ ತರ ಇದೆ ಸರ್ ಮೇಂಟೆನೆನ್ಸ್ ಬದನೆಗೆ?
ಬದ್ನಿ ಗಿಡದಲ್ಲಿ ಸರಿ ಇದು ಎರಡನೇ ಬೆಳೆ ಆಗಿರೋದ್ರಿಂದ ಸ್ವಲ್ಪ ಖರ್ಚು ಕಡಿಮೆ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂತಂದ್ರ ಮಲ್ಚಿಂಗ್ ಶೀಟ್ ಇರ್ತದ, ಆಮೇಲೆ ಉಳುಮೆ ಎಲ್ಲ ಮಾಡಿದ್ ರೆಡಿ ಇರ್ತದ, ಬೆಡ್ ಎಲ್ಲ ರೆಡಿ ಇರ್ತದ ಸರ್, ಮಂಟಪ ಎಲ್ಲ ರೆಡಿನ ಇರ್ತದ.
ಹ್ಮ್. ರೆಡಿ ಇರ್ತದೆ. ಹ್ಮ್.
ನಾವು ಮಾಡೋದು ಅಗಿ ತೊಗೊಂಬರೋದು ನಡೆಯೋದು ಸರ.
ಹ್ಮ್.
ಆಮೇಲೆ ಇದು ಪ್ಲಾಸ್ಟಿಕ್ಕು, ಇದು ಸುದ್ದಳಿ, ಇದು ಕಟ್ಲಿಕ್ಕೆ
ಹ್ಮ್ ಹ್ಮ್. ಕಟ್ಟೋಕೆ ಸರ್ ಸಾಮಾನ್ಯವಾಗಿ ಟೊಮೆಟೊ ಬೆಳೆಗಳಿಗೆ ಕಟ್ತಿರ್ತಾರೆ, ಈ ಬದನೆಗೆ ಕಟ್ಟಿದ್ದು ಬಹಳ ಕಮ್ಮಿ.
ಕಮ್ಮಿ ಅಂತ ಸರ್. ಈಗ ನಮ್ದು ಅಕಾಲಿಕ ಮಳೆ ಇಷ್ಟ ಗಿಡ ಹೈಟ್ ಬಂದ್ ಬಳಿಕ ಅಕಾಲಿಕ ಮಳಿ ಬಂತಂದ್ರ ಸರ್ ಇದು ಗಿಡ ನಿಲ್ಲಲ್ರಿ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಸೈಡ್ ಜಾರಿತಂತಂದ್ರ ಫೇಲ್ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಣ್ಣು ಸಲುವಾಗಿ ಅಕಾಲಿಕ ಮಳೆ ಆಗ್ಲಿ ಬಿರುಗಾಳಿ ಆಗ್ಲಿ ಹಂಗ ಬಂದ್ ಬಿದ್ರುನು ಬೀಳ್ಬಾರ್ದಂತ ಮಾಡಿದ್ವಿ ಸರ್ ಇದನ್ನ.
ಏನೋ ತೊಂದರೆ ಆಗ್ಬಾರ್ದು ಅಂತ.
ಹಿಂಗ್ ಮಾಡೋದ್ರಿಂದ ಪ್ಲಾಟ್ ಅಂತೂ ಬೀಳೋದು ನೋ ಗ್ಯಾರಂಟಿ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಈ ಬದನೆ ಗಿಡದಲ್ಲಿ ಸುಮಾರು ಬದನೆ ಬೆಳೆಗೆ ಕಾಯಿ ಕೊರಕ ಸಮಸ್ಯೆ ಜಾಸ್ತಿ ಇರ್ತದೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಏನೇನು ಮುಂಜಾಗ್ರತೆ ತಗೊಂಡ್ರಿ?
ಸರ್, ಈಗ ಕಾಯಿ ಕೊರ ಮೇನ್ ಅದು ಪ್ರಾಬ್ಲಮ್ ಅಂತಂದ್ರೆ ಕಾಯಿ ಕೊರಕ ಸರ್ ಬದ್ನಿ ಗಿಡದ.
ಹ್ಮ್ ಹ್ಮ್.
ಈಗ ಮಾರ್ಕೆಟ್ನಲ್ಲಿ ಹಲವಾರು ಔಷಧಿಗಳು ಬಂದವು ಸರ್.
ಹ್ಮ್.
ಅದನ್ನ ತಜ್ಞರ ಸಲಹೆ ಪಡೆದ ಸರ್ ನಾವು ಯಾವ್ದು ಸ್ಪ್ರೇ ಮಾಡಬೇಕು ಯಾವ್ದು ಬಿಡ್ಬೇಕು ಅನ್ನೋದನ್ನ ಆ ಪ್ಲಾಟ್ ನೋಡಿ ನಾವು ಸ್ಪ್ರೇ ಮಾಡ್ಬೋದು ಸರ್.
ಓಕೆ.
ನಾನು ವಿಶೇಷವಾಗಿ ನಮ್ಮೊಬ್ರು ಫ್ರೆಂಡ್ ಇದ್ದಾರೆ ಸರ್,
ಹ್ಮ್.
ಪ್ರೇರಣಾ ಅಗ್ರೋ ಮಾರ್ಟ್ ಅಂತೇಳಿ ಎಕ್ಸಾಮ್ ಅದಾರ ಸರ್ ಅವರು.
ಹ್ಮ್ ಹ್ಮ್ ಹ್ಮ್.
ಪ್ರತಿ ವಾರ ಶನಿವಾರ ದಿವಸ ಅವ್ರು ಬಂದು ನಮಗೆ ಭೇಟಿ ಮಾಡಿ ಪ್ಲಾಟ್ ವಿಸಿಟ್ ಮಾಡಿ ಕಾಯಿ ಕೊರಕಕ್ಕೆ ಯಾವ್ದು ಕೊಡಬೇಕು, ಎಲ್ಲವೂ ಇದು ರೋಗಿ ಯಾವ್ದು ಕೊಡಬೇಕು, ಆಮೇಲೆ ಮೈಟ್ಸ್ಗೆ ಯಾವ್ದು ಕೊಡಬೇಕು, ಥ್ರಿಪ್ಸ್ಗೆ ಯಾವ್ದು ಕೊಡಬೇಕು, ಅವ್ರನ್ನೆಲ್ಲ ಮನ್ಕೊಂಡು ಅವ್ರು ನೋಟ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಪ್ಲಾಟ್ ವಿಸಿಟ್ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮರುದಿವ್ಸ ನಾವು ಹೋಗಿ ತೊಗೊಂಬಂದು ಸ್ಪ್ರೇ ಮಾಡ್ತೀವಿ ಸರ್.
ಓಹೋ.
ಹಿಂಗಾಗಿ ಯಾವುದೇ ರೋಗ ರುಜಿನ ಆಗಲಿ ಕಾಯಿ ಕೊರಕ ಆಗಲಿ ನಮ್ಗೆ ಕಂಡು ಬಂದಿಲ್ಲ ಸರ್.
ಹ್ಮ್ ಹ್ಮ್. ಓಕೆ.
ಸರ್, ನೀವು ಬೆಳೆದಂತ ಬೆಳೆಗಳನ್ನ ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತೀರಿ?
ಹಾಂ ಸರ್.
ಯಾಕಂದ್ರೆ ಬೆಳೆಗಳು ಏನಾದ್ರೂ ಕಷ್ಟಪಟ್ಟು ಬೆಳಿಬೋದು, ಆದ್ರೆ ಇವು ಬೆಳೆದ ಮೇಲೆ ಒಂದು ಕಟಾವಿಗೆ ಬಂದ್ಮೇಲೆ ಜಾಸ್ತಿ ದಿನ ಇಡೋಕ್ ಆಗೋದಿಲ್ಲ.
ಹಾಂ ಸರ್. ಹಾಂ ಸರ್. ಹೌದೌದು ಸರ್.
ಅದು ಕಟಾವು ಮಾಡಿದ್ಮೇಲೆ ಮಾರ್ಕೆಟಿಗೆ ಕಳಿಸ್ಲೇಬೇಕು.
ಹೌದೌದು ಸರ್.
ಹಾಗಾಗಿ ಯಾವ ಪದ್ಧತಿಯಲ್ಲಿ ಮಾರ್ಕೆಟಿಂಗ್ ಮಾಡ್ತೀರಿ? ಯಾಕಂದ್ರೆ ಇಷ್ಟು ದಿನ ಕಷ್ಟಪಟ್ಟು ಬೆಳೆದದ್ದು ಆ ಮಾರ್ಕೆಟಿಂಗ್ ನಲ್ಲೇ ಸುಮಾರು ಜನ ಫೇಲ್ ಆಗ್ತಿರ್ತಾರೆ.
ಹೌದು ಸರ್. ಹೌದೌದು ಸರ್, ಹೌದು ಸರ್.
ಅದು ನೀವು ಯಾವ ತರ ಮಾಡ್ತೀರಿ? ಇತರರಿಗೆ ಯಾವ ತರ ಸೂಚನೆ ಕೊಡ್ತೀರಿ ಸರ್?
ಸರ್, ನಮ್ದೊಂದು 50 ಜನರದ ರೈತರದೊಂದು ಗ್ರೂಪ್ ಇದೆ ಸರ್.
ಹ್ಮ್ ಹ್ಮ್.
ಇಲ್ಲಿ ನಮ್ಮ ಊರಿಂದ ಹಿಡಿದು ಪಕ್ಕದೂರು, ಆಮೇಲೆ ಬಾಜು ಊರ್ದು ರೈತರೆಲ್ಲ ಕೂಡಿ ನಮ್ದು ಸೆಲ್ಫ್ ಗಾಡಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಗೂಡ್ಸ್ ಗಾಡಿ ಅಂತ ಮಾಡ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್.
ಅದ್ರ ಮುಖಾಂತರ ನಾವು ಟ್ರಾನ್ಸ್ಪೋರ್ಟ್ ಏನು ಪ್ರಾಬ್ಲಮ್ ಇಲ್ಲ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ನಾವು ಕಾಯಿ ಕೀಳುದು, ಪ್ಯಾಕ್ ಮಾಡೋದು, ಗಾಡಿ ಒಳಗೆ ಹೇರ್ಬಿಡುದು ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಮಾರ್ಕೆಟ್ ಆಗಲಿ, ಆಮೇಲೆ ಅದು ಅಲ್ಲಿ ಮಾರ್ಕೆಟ್ಗೆ ಹೆಚ್ಚೋದಾಗ್ಲಿ, ಅಲ್ಲಿಂತ್ರ ನಮ್ಮ ಬ್ರದರ್ ಅದಾರ ಸರ್, ಅವರೆಲ್ಲ ಮಾಡ್ತಾರೆ ರೀ.
ಹ್ಮ್. ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಟ್ರಾನ್ಸ್ಪೋರ್ಟ್ ಒಂದು ಏನು ನೋ ಪ್ರಾಬ್ಲಮ್ ಸರ್.
ಹ್ಮ್.
ಬೆಳಗಾವಿಗೆ ಹೋದ್ಮೇಲೆ ಅಲ್ಲಿಂತ್ರ ಅಲ್ಲಿ ನಮ್ಮ ದಲಾಲರು ಇರ್ತಾರಲ್ಲ ಸರ್, ದಲಾಳಿಗಳು, ಅವ್ರ ರೇಟ್ ಮಾಡಿ ನಮ್ಗೆ ಮರುದಿವ್ಸ ನಮಗೆ ಏನು ನಮ್ದು ಅಮೌಂಟ್ ಬಂದಿರ್ತಾರಲ್ಲ ಸರ್, ಫೋನ್ಪೇ ಆಗಲಿ, ಆಮೇಲೆ ನಮ್ಗೆ ಕ್ಯಾಶ್ ಮುಖಾಂತರ ನಮ್ಮ ರೊಕ್ಕ ಕೊಡ್ತಾರೆ ಸರ್.
ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಓಹೋ ಹೋ. ಅಂದ್ರೆ ಮಾರ್ಕೆಟಿಂದ ಏನು ಸಮಸ್ಯೆ ಇಲ್ರಿ?
ಸಮಸ್ಯೆ ಏನಿಲ್ಲ ಸರ್. ಇನ್ನೊಂದು ಏನಂತಂದ್ರೆ ಡೈಲಿ ನಮ್ಮ ಬೆಳಗಾವಿ ಮಾರ್ಕೆಟ್ ಹೋಗ್ತದೆ ಸರ್.
ಹ್ಮ್.
ಡೈಲಿ 2 ಟೈಮ್ ನಾವು ಗಾಡಿ ಹೋಯ್ತೀವಿ ಸರ್ ಮಾರ್ಕೆಟಿಗೆ.
ಹ್ಮ್ ಹ್ಮ್ ಹ್ಮ್.
ಮಾರ್ನಿಂಗ್ 3 ಗಂಟೆಗೆ ರೀ, ಮಧ್ಯಾಹ್ನ 3 ಗಂಟೆಗೆ ಸರ್.
ಹಾಂ ರೀ. ಹ್ಮ್ ಹ್ಮ್.
ಹಿಂಗಾಗಿ 2 ಮಾರ್ಕೆಟ್ 2 ದಿನಾಲೂ ಸ್ಟಾರ್ಟ್ ಇರೋದ್ರಿಂದ ಅದರಿಂದ ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್. ಸರ್, ನಿಮ್ದು ಗ್ರೂಪ್ ಐತಿ, ಗಾಡಿ ಐತಿ, ಮಾರ್ಕೆಟಿಂಗ್ ಮಾಡ್ತೀರಿ.
ಹಾಂ ಸರ್.
ಬೇರೆ ರೈತರು ಇದೇ ತರ ಬೆಳಿತಿರ್ತಾರೆ, ಅವ್ರಿಗೆ ಯಾವ ತರ ಸಲಹೆ ಹೇಳ್ತೀರಿ ಸರ್?
ಹಾಂ ಸರ್. ಸರ್, ಇಲ್ಲ ಅಂತಂದ್ರು ದಿನಾಲೂ ಒಂದು 5ರಿಂದ 10 ಜನ ರೈತರು ಕಾಲ್ ಮಾಡ್ತಾರ ಸರ್.
ಹ್ಮ್.
ಹಿಂಗ್ರಿ, ನಾ ಏನ್ ಹಿಂಗ್ ಮಾಡ್ಬೇಕು ಮಾಡಿದೇನ್ರಿ, ಹೆಂಗ್ ಮಾಡ್ಬೇಕು ಮಾಡಿದೇನ್ರಿ ಅಂತ ಹೇಳ್ತಾರ.
ಹ್ಮ್ ಹ್ಮ್.
ಅವರಿಗೆ ಯಾವ ತಿಂಗಳದೊಳಗೆ ಯಾವ ಬೆಳೆ ಬೆಳೆದ್ರೆ ಚೆನ್ನಾಗಿರ್ತೈತಿ, ಆಮೇಲೆ ಯಾವ ಔಷಧ ಬೆಳೆದ್ರೆ ಚೆನ್ನಾಗಿರ್ತೈತಿ, ಬೀಜ ಆಯ್ಕೆ ಆಗಲಿ, ಗೊಬ್ಬರ ಆಯ್ಕೆ ಆಗಲಿ, ಎಲ್ಲ ಸರ್ ಅವ್ರಿಗೆ ಮಾಹಿತಿ ಕೊಡ್ತೇನೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದ್ ಏನಂತಂದ್ರೆ, ಈಗ ನಾ ಮಾಡಿದ್ದ ನಾನು ನೋಡಿ ಒಂದು ಇಲ್ಲ ಅಂತಂದ್ರೆ ಒಂದು 50ರಿಂದ 60 ಜನ ಮಾಡಿದಾರೆ ಸರ್ ಬದ್ನಿಗಳು ಇವಾಗ.
ಹ್ಮ್ ಹ್ಮ್ ಹ್ಮ್.
ಯಾರು ಬೇಕಾದ್ರೂ ಕಾಲ್ ಮಾಡ್ರು ಸರಿಯಾದ ಮಾಹಿತಿ ಕೊಡ್ತೀನಿ ಸರ್.
Okay sir. Sir, ವಿಶೇಷವಾಗಿ ಈ ತೋಟದ ಜೊತೆಗೆ ಮತ್ತೆ ಉಪಕಸುಬುಗಳು ಏನೇನು ಇದಾವೆ, ಅದನ್ನ ಯಾವ ತರ ಮೇಂಟೈನ್ ಮಾಡ್ತೀರಿ ಸರ್?
ಸರ್, ಇದ್ರ ಜೊತೆ ಸರ್ ಹೈನುಗಾರಿಕೆ ಇದೆ ಸರ್.
ಹ್ಮ್ ಹ್ಮ್.
2 ಎಮ್ಮೆಗಳಿದಾವೆ ಸರ್.
ಹ್ಮ್ ಹ್ಮ್.
ನಮ್ಮ ಮನೆಗೆ ಯೂಸ್ ಮಾಡ್ತೀನಿ ರೀ.
ಹ್ಮ್ ಹ್ಮ್.
ಆಮೇಲೆ ಹೆಚ್ಚಾದನ ಡೈರಿಗೆ ಹಾಕ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಏನಂತಂದ್ರೆ, ನಾವು ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ಎಲ್ಲರೂ ಕೂಡಿ ಹೊಲದಲ್ಲಿ ಕೆಲಸ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ ಹಾಂ.
ಅದೊಂದು ಮುಖ್ಯ ಖುಷಿ ವಿಚಾರ ಸರ್.
ಓಕೆ.
ಆಮೇಲೆ ಈ ಹೈನುಗಾರಿಕೆಯಿಂದ ಪ್ರತಿ ವಾರ ಇಲ್ಲ ಅಂತಂದ್ರೆ ಒಂದು 400ರಿಂದ 500 ರೂಪಾಯಿ ಆದಾಯ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಜೇನು ಸಾಕಾಣಿಕೆ ಮಾಡಿದ್ದೀನಿ ರೀ ಸರ್.
ಹಾಂ ರೀ.
ಅದು ಸ್ವಲ್ಪ ಈ ವಾತಾವರಣದ ಸಲುವಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಅದನ್ನ ನೋಡ್ಬೇಕು ಸರ್, ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡ್ಬೇಕಂತ ಯೋಚನೆ ಇದೆ ಸರ್.
ಹಾಂ ಸರ್. ಹಾಂ ಸರ್, ಸಾಮಾನ್ಯವಾಗಿ ಸುಮಾರು ಜನ ಕೃಷಿ ಮಾಡ್ತಿರ್ತಾರೆ.
ಹಾಂ ಸರ್.
ಅದರಲ್ಲಿ ಅರ್ಧ ಜನ ಲಾಸ್ ಆದವರೇ ಜಾಸ್ತಿ.
ಹೌದೌದು ಸರ್.
ಈಗ ನೀವು ತರಕಾರಿ ಮಾಡ್ತೀರಂತ ಇನ್ನೊಬ್ರು ಮಾಡಿರ್ತಾರೆ, ನಿಮ್ಮಂಗೆ ಆಗೋದಿಲ್ಲ.
ಹೌದೌದು ಸರ್.
ಹಾಗಾಗಿ ಬೇರೆ ರೈತರಿಗೆ ಕೃಷಿ ಮಾಡ್ಬೇಕಾದ್ರೆ ಏನೇನು ಗಮನದಲ್ಲಿ ಇಟ್ಕೊಂಡು ಮಾಡಿದ್ರೆ ಅನುಕೂಲ ಆಗ್ತದೆ, ನಿಮ್ಮ ಅನುಭವ ಹೇಳ್ರಿ ಸರ್.
ಸರ್, ನನ್ನ ಅನುಭವದ ಪ್ರಕಾರ ನಾನು ಅವರಂತೆಯೇ ಪ್ರಥಮ ವರ್ಷ ಫೇಲ್ ಆಗಿದ್ದೇನೆ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದಕ್ಕೆ ಎದೆಗುಂದುವಂಗಿಲ್ಲ ಸರ್, ಅಂಜುವಂಗಿಲ್ಲ ರೀ.
ಹ್ಮ್
ನೆಕ್ಸ್ಟ್ ಬೆಳೆ ಒಳಗಾದ್ರೂ ಬಂದೇ ಬರ್ತೈತಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬೇಕ್ರಿ ಮೊದಲು ರೀ.
ಹೌದು ಸರ್.
ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಭೂಮಿ ತಾಯಿನ ನಂಬಬೇಕು ಸರ್.
ಹಾಂ
ನಾವು ಆಕೆ ನಂಬಿದ್ವು ಅಂತಂದ್ರೆ ಆಕೆ ನಮ್ಮನ್ನ ನಂಬ್ತಾಳೆ ಸರ್.
ಹೌದು ಹೌದು.
ಒಂದು ಬೆಳೆ ಹೋದ್ರೂ ಎರಡನೇ ಬೆಳೆಗೆ ನೆಕ್ಕಿ ನಮ್ಮ ಕೈ ನೆಕ್ಕಿ ಹಿಡಿತಾಳ್ರಿ, 100% ನೆಕ್ಕಿ ಹಿಡಿತಾಳ್ರಿ.
ಹ್ಮ್ ಹ್ಮ್
ಆಮೇಲೆ ಒಮ್ಮೆ ಯಾವುದು ತರಕಾರಿ ಆಗಲಿ, ಆಮೇಲೆ ಕಬ್ಬಾಗಲಿ ಯಾವುದೇ ಮಾಡ್ಬೇಕಂತಂದ್ರೆ 2 ಎಕರೆ, 3 ಎಕರೆ, 4 ಎಕರೆ ಹಿಂಗೆ ಮಾಡುವಂಗಿಲ್ಲ ಸರ್.
ಹ್ಮ್ ಹ್ಮ್
ಅದರಲ್ಲಿ ಸ್ಪೆಷಲ್ ಆಗಿ ತರಕಾರಿ ಮಾಡ್ಬೇಕಂತಂದ್ರೆ ಎಕರೆ 2 ಎಕರೆ ಮಾಡುವಂಗಿಲ್ಲ ಸರ್. ಒಂದು 10 ಗುಂಟೆ ಸರ್.
ಹಾಂ ಸರ್.
ಈಗ ನಂದು 2 ಎಕರೆ ಜಮೀನು ಇದೆ ಅಂತೇಳಿ ಬೇರೆದವ್ರು ನೋಡಿ ನಾ 2 ಎಕರೆ ಬದ್ನಿ ಗಿಡ ಮಾಡಿದೆ ಅಂತಂದ್ರೆ ಲಾಸ್ ಆಗ್ತೀನಿ ಸರ್.
ಹೌದು ಸರ್.
ಅದರಲ್ಲಿ 10 ಗುಂಟೆ ನಾವು ಮಾಡಿದ್ವು, ಈ ವರ್ಷ ಸಕ್ಸಸ್ ಆದ್ವು ಅಂತಂದ್ರೆ ಮುಂದಿನ ವರ್ಷ 20 ಗುಂಟೆ ಸರ್.
ಹಾಂ,
ಆಮೇಲೆ ಏನಿದೆ 1 ಎಕರೆ ಮಾಡ್ಬೋದು ಹಂತ ಹಂತವಾಗಿ.
ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ಬೇಕು.
ಆಮೇಲೆ 1 ಎಕರೆ ಕಂಟ್ರೋಲ್ ಆತಂದ್ರೆ 2 ಎಕರೆ ಮಾಡ್ಬೋದು, 3 ಎಕರೆ ಮಾಡ್ಬೋದು, 5 ಎಕರೆ ಮಾಡ್ಬೋದು.
ಹ್ಮ್ ಓ ಹಾಂ ಹಾಂ, ಈ ಥರ ಮಾಡಿದ್ರೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ.
ಅನುಕೂಲ ಆಗುತ್ತೆ ಸರ್.
Okay sir. Sir, ಈ ಪ್ಲಾಟಲ್ಲಿ ಮುಂಚೆ ಏನಿತ್ತು ಮತ್ತೆ ಈಗ ಏನು ಪ್ಲಾಂಟೇಶನ್ ಮಾಡಿರಿ ಸರ್?
ಸರ್, ಮುಂಚೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹಾಗಲ್ ಬೆಳೆ ಹಾಕಿದ್ದೀನಿ ಸರ್. ಇದಕ್ಕೆ ಹಾಂ ಎಲ್ಲ ಎಂಡ್ ಆಗಿದೆ ರೀ.
ಓಹೋ, ಇದೆಲ್ಲ ಮುಗ್ದದೇನು ಸರ್ ಹಾರ್ವೆಸ್ಟಿಂಗ್? ಹಾಂ ಹಾಂ,
ಆಮೇಲೆ ಈಗ ಎರಡನೇ ಬೆಳೆಯಾಗಿ ಸರ್ ಇದ ಪ್ಲಾಟಿಗೆ ಬೀನ್ಸ್ ಹಾಕಿನಿ ಸರ್.
ಬೀನ್ಸ್ ಏನು ಸರ್ ಇದು? ಬಳ್ಳಿ ಬೀನ್ಸ್ ರೀ?
ಬೀನ್ಸ್ ಸರ್, ಬಳ್ಳಿ ಬೀನ್ಸ್ ಸರ್, ಹಬ್ಬತ್ ರೀ.
ಹಾಂ ಹಾಂ ಹಾಂ.
ಹಾಗಲಕಾಯಿ ಟೈಪ್ ಕಾಯಿ ಆಗ್ತದೆ ಸರ್ ಇದು.
ಓಹೋ ಹೋ.
ಈಗ ಎರಡನೇ ಬೆಳೆ ಮಾಡೋದ್ರಂದ್ರೆ ಸರ್ ನಮ್ಮದು ಪ್ಲಾಸ್ಟಿಕ್ ಉಪಯೋಗ ಸರ್, ಮಲ್ಚಿಂಗ್ ಪೇಪರ್ ರೀ, ಆಮೇಲೆ ಇಡೀ ಪ್ಲಾಟ್ ಯೂಸ್ ಬರ್ತದೆ ರೀ.
ಹಾಂ ರೀ.
ಬಟ್ ಹಾಂ ಹಂಗ ಇರ್ತದೆ.
ಸ್ಟ್ರಕ್ಚರ್ ಹಂಗೆ ಇರ್ತದ,
ಆಮೇಲೆ ಸೀಡು, ಆಮೇಲೆ ಅದಕ್ಕೆ ಬೇಕಾದಂತ ಲಾಗ್ವಾಡ್ ಸರ್, ನ್ಯೂಟ್ರಿಷನ್ ಅಷ್ಟೇ ನಾವು ಖರ್ಚು ಮಾಡ್ಕೊತ ಹೋಗ್ಬೋದು.
ನ್ಯೂಟ್ರಿಷನ್ಸ್. ಹ್ಞೂ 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 ಹ್ಞೂ. ಅಂದರೆ ಈಗ ಆಗ್ಲೇ ನಾಟಿ ಮಾಡಿದ ಪ್ಲೇಸಿಗೆ ಇದನ್ನ ಮತ್ತೆ ಆ ಬೀಜ ಹಾಕಿರಿ ಸರ್?
ಬೀಜ ಹಾಕಿನಿ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ಈ ಥರ ಮಾಡೋದ್ರಿಂದ ಯಾವ ಥರ ಅನುಕೂಲ ಆಗಿದೆ ಸರ್ ನಿಮ್ಗೆ?
ಸರ್, ಈ ಥರ ಮಾಡೋದ್ರಿಂದ 75% ನಮ್ಗೆ ಉಳಿತಾಯ ಆಗುತ್ತೆ ಸರ್, ಖರ್ಚು ಉಳಿತಾಯ ಆಗುತ್ತೆ ಸರ್.
ಖರ್ಚು ಉಳಿತಾಯ ಆಗ್ತದೆ. ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ತಿಂಗಳಲ್ಲಿ ಬರ್ತದೆ ಸರ್ ಇದು?
ಆಮೇಲೆ ಸರ್ ಇದು 60 ದಿವಸದಲ್ಲಿ ಕಾಯಿ ಆಗ್ತದೆ ಸರ್, ಕಾಯಿ ಆಗ್ತದೆ ಸರ್.
60 ದಿವಸದಲ್ಲಿ ಕಾಯಿ ಆಗ್ತದೆ ರೀ. ಹ್ಞೂ ಹ್ಞೂ
ಇದು ಇದ್ರ ವಿಶೇಷ ಅಂತಂದ್ರೆ ಇದು ಬಳ್ಳಿ ಹಬ್ಬಿ ಬಳ್ಳಿಗಳ ಮುಖಾಂತರ ಕಾಯಿ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ. ಬಳ್ಳಿ ಬೀನ್ಸ್
ಹಾಂ, ಇದನ್ನು ನಾವು ಸರಿಯಾಗಿ ಮೇಂಟೆನ್ಸ್ ಮಾಡಿದ್ರೆ 3 ತಿಂಗಳ ಕಟಾವು ಮಾಡ್ಬೋದು ಸರ್.
ಕಟಾವು ಮಾಡ್ಬೋದು ರೀ. ಹ್ಞೂ ಹ್ಞೂ. ಎಷ್ಟು ಬರ್ತದೆ ಸರ್?
ಎಕರೆಗೆ ಸರ್ ನಾನು ಪ್ರಾರಂಭದಲ್ಲಿ ಒಂದು 30 ಟನ್ ತೆಗೆದೆ ಸರ್.
ಹ್ಞೂ ಹ್ಞೂ
ಈ ವರ್ಷ 1.5 ಎಕರೆಯಲ್ಲಿ ಒಂದು 35ರಿಂದ 40 ಟನ್ ಅಂದಾಜು ಹಿಡ್ದೇನೆ ಸರ್.
ಹ್ಞೂ ಹ್ಞೂ. ಇದು ಆಗಲೇ ಎಷ್ಟಾಗ್ಯದ ಸರ್?
ಆ ಹಾಗಲ್ ಸರ್ ಈಗ ಒಂದು 40 ಟನ್ ತನಕ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ರೇಟ್ ಈ ವರ್ಷ ಸ್ವಲ್ಪ ಟೆಂಪ್ರೇಚರ್ ಸಲುವಾಗಿ ರೇಟ್ ಹಿಂದೆ ಮುಂದೆ ಆಯ್ತು ಸರ್.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಕಡಿಮೆ ಅಂತಂದ್ರೆ ಒಂದು 6 ಲಕ್ಷದಿಂದ 7 ಲಕ್ಷ ರೂಪಾಯಿ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ಟೋಟಲ್ ಆಗಿ ಬದನೆಲಾಗ್ಲಿ ಆಗ್ಲಾಗ್ಲಿ ವಾರ್ಷಿಕ ಆದಾಯ ಎಷ್ಟು ಸರ್? ಒಟ್ನಲ್ಲಿ ಟೆಕ್ನಿಕಲ್ ಆಗಿ ಮಾಡ್ಕೊಂಡು ಹೋದ್ರೆ ಆದಾಯ ತೆಗಿಬೋದು ಅಂತ ಹೇಳ್ತೀರಿ.
ಹ್ಞೂ ಓಕೆ ಓಕೆ ಸರ್. ಅದು ಟೆಕ್ನಿಕ್ ಇದ್ರನ ಇದರಲ್ಲಿ ನಾವು ಮುಂದಾಗ್ತೀವಿ ಸರ್.
ಹಾಂ ಸರ್.
ಇರ್ದ್ರಕ್ಕೆ ಸಾಧಿಸ್ಲಿಕ್ಕೆ ಆಗೋದಿಲ್ಲ ಸರ್.
ಹೌದು ಸರ್. ಸರ್, ನಿಮ್ಮ ಈ ಕೃಷಿನ ನೋಡಿ ಯಾರ್ಯಾರು ವಿಸಿಟ್ ಕೊಟ್ಟಿದ್ದಾರೆ, ಯಾವ್ಯಾವ ಪ್ರಶಸ್ತಿಗಳು ಬಂದಿವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ನನ್ನ ವಿಡಿಯೋಸ್ ಅದು ನೋಡಿ ಕೆಲವೊಂದ್ ಜನ ಆಲ್ ಓವರ್ ಇಂಡಿಯಾ ತುಂಬಾ ಜನ ಎಲ್ಲ ಬಂದಾರ ಸರ್.
ಹ್ಮ್ ಹ್ಮ್.
ಆಮೇಲೆ ಉತ್ತರ ಪ್ರದೇಶ ಆಗಲಿ, ಜಾರ್ಖಂಡ್ ಆಗಲಿ, ಮಹಾರಾಷ್ಟ್ರ ಆಗಲಿ, ಆಂಧ್ರ ಆಗಲಿ, ಆಮೇಲೆ ನಮ್ಮ ಕರ್ನಾಟಕದ ಪ್ರತಿ ಜಿಲ್ಲೆಯಿಂದ ಪ್ರಗತಿಪರ ರೈತರು ಬಂದು ಭೇಟಿಯಾಗಿ ಹೋಗಿದ್ದಾರೆ ಸರ್.
ಹ್ಞೂ ಸರ್. ಹ್ಮ್ ಹ್ಮ್.
ಆಮೇಲೆ ಹಂಗ ಬರೋದ್ರಿಂದ ನಮಗೊಂಥರ ಸ್ಫೂರ್ತಿ ಬರ್ತದೆ ಸರ್. ಇನ್ನೂ ನಾವು ಹೆಚ್ಚಾಗಿ ಹೆಚ್ಚಾಗಿ ಬೆಳಿಬೇಕು, ನಾಲ್ಕು ಜನರಿಗೆ ಗೊತ್ತಾಗ್ಬೇಕು ಅನ್ನುವಂತ ಒಂದು ಹುಮ್ಮಸ್ಸು ಬರ್ತದೆ ಸರ್.
ಹೌದು ಸರ್.
ಪ್ರಶಸ್ತಿಗಳು ಸರ್, ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಅಂತ ಬಂದದ್ರಿ.
ಹಾಂ ಸರ್.
ಆಮೇಲೆ ಜಿಲ್ಲಾ ಮಟ್ಟದ ಬಂದದ್ರಿ.
ಹ್ಮ್ ಹ್ಮ್.
ಇನ್ನ ಮುಂದ ಹಂತ ಹಂತವಾಗಿ ರಾಜ್ಯ ಮಟ್ಟ ಆಗಲಿ, ಅಂತಾರಾಷ್ಟ್ರೀಯ ಮಟ್ಟ ಆಗಲಿ, ರಾಷ್ಟ್ರ ಮಟ್ಟ ಆಗಲಿ ಹೋಗ್ಬೇಕಂತ ಹೇಳಿ ಮಾಡೇನಿ ಸರ್.
Okay sir. ಈಗ ಪ್ರಶಸ್ತಿ ಮುಖ್ಯ ಅಲ್ಲ ಸರ್.
ಹೌದು ಸರ್.
ನಿಮ್ ಪ್ರಶಸ್ತಿ ಬಂದ್ರೆ ನಾಲ್ಕು ಜನಕ್ಕೆ ಗೊತ್ತಾಗ್ತದೆ ಸರ್, ಎದರಿಂದ ಪ್ರಶಸ್ತಿ.
ಹೌದು.
ಕೆಲವೊಬ್ರು ಏನ್ ಹೇಳ್ತಾರೆ, ನಮಗ್ ಪ್ರಶಸ್ತಿಯಿಂದ ಹೋಗಿಲ್ಲ, ನಮ್ ಪ್ರಶಸ್ತಿ ಆಸೆ ಇಲ್ಲ ಅಂತ ಹೇಳ್ತಿರ್ತಾರ್ರಿ.
ಹೌದೌದು ಸರ್.
ಆದ್ರೆ ಪ್ರಶಸ್ತಿ ಬಂದ್ರೆ ಇವ್ನಿಗೆ ಯಾಕೆ ಪ್ರಶಸ್ತಿ ಬಂತು ಅವ್ರು ವಿಚಾರ ಮಾಡ್ತಾರ್ರಿ. ಅದರಿಂದ ನಾಲ್ಕು ಜನಕ್ಕೆ ಏನ್ ಕೃಷಿ ಮಾಡಿದಾರೆ ಇವ್ರು ನೋಡ್ಬೇಕಂತ ಅವ್ರಿಗಿನ ಅನುಕೂಲ ಆಗ್ತದ್ರಿ.
ಹೌದೌದು. ಹೌದು, ನಂದು ನನ್ನ ಜೀವನದಾಗ ಹಂಗಾಗಿತ್ತು ಸರ್. ಸತೀಶ್ ಸಿದ್ದಗೌಡ್ರ ಅಂತಂದ್ರೆ ಯಾರಿಗೂ ಗೊತ್ತಿರಕಿಲ್ಲ ಸರ್.
ಹಾ ಹಾ.
ಅಮ್ಮ ನೀವು ಇಂಡಿಯನ್ ಎಕ್ಸ್ಪ್ರೆಸ್ ಆಗಲಿ, ಕನ್ನಡಪ್ರಭ ಆಗಲಿ, ವಿಜಯ ಕರ್ನಾಟಕದೊಳಗ ನೀನ್ ಆರ್ಟಿಕಲ್ ಬಂತಲ್ಲ ಸರ್, ಅವಾಗ ಸತೀಶ್ ಸಿದ್ದಗೌಡ್ರ ಯಾರು ಅನ್ನೋದ ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಾಗಿತ್ತು ಸರ್.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
<laughs> ಬೇಕ್ರಿ ಸರ್.
ಹೌದು sir.
ಹಾ,
Okay sir, thank you.
thank you sir.